ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂದ್ರೆ, ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮ್ಮ ವ್ಯಕ್ತಿ ಭಾವನೆಗಳು ಏನಿರ್ತಾವೆ, ನಿಮ್ಮ ಮೇಲೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಯೋಚನೆಗಳೇನಿರ್ತಾವೆ, ಭಾವನೆಗಳಿರ್ತಾವೆ, next forty eight hour tarot. Okay, ಯಾರ ಬಗ್ಗೆ ನೀವು ತಿಳ್ಕೊಬೇಕು ಅಂದ್ಕೊಂಡಿರಿ, ಯಾರನ್ನು ನೀವು ಭಾಳ ನೆನಪು ಮಾಡ್ಕೊತೀರಿ, ಯಾರ ಬಗ್ಗೆ ನಿಮಗೆ ಕನ್ಫ್ಯೂಷನ್ಸ್ ಅದಾವು, ಆ ವ್ಯಕ್ತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನನ್ನ ಬಗ್ಗೆ ಏನು ಯೋಚನೆ ಮಾಡಬಹುದು, ಏನಾಗಬಹುದು, ನಾನು ಅದನ್ನೇನು ಸುಧಾರಿಸ್ಕೋಬಹುದು ಅಂತ ಹಂಗಿದ್ರೆ ಆ ರಿಲೇಷನ್ಶಿಪ್, ಆ ವ್ಯಕ್ತಿ ಬಗ್ಗೆ ನೀವಿಲ್ಲಿ ರೀಡಿಂಗನ್ನ ನೋಡ್ರಿ. ಓಕೆ, ಅವ್ರ ಮೂರು ಸಲ ಹೆಸರು ಹಿಡ್ಕೊಂಡು ವಿಜುವಲೈಸ್ ಮಾಡ್ಕೊಳ್ರಿ. ಅಂದರೆ ಈ ರೀಡಿಂಗ್ ಜೊತೆಗೆ ಅಲೈನ್ ಆಗ್ರಿ. Welcome to my channel Awaken Tarot with Nikitha. Nikitha Tarot, Nikitha Tarot A S M R, Kannada tarot reading, tarot reading Kannada, tarot card reading Kannada, tarot card reading in Kannada, Kannada tarot reading today, Awaken Tarot, Awaken Tarot with Nikitha, third party situation tarot, no contact tarot, love reading, daily tarot Kannada. ನಿಮ್ಮ ವ್ಯಕ್ತಿಯ ಭಾವನೆಗಳು, ಯಾರ ಬಗ್ಗೆ ನೀವು ಯೋಚಿಸ್ತಿದ್ರೆ, ಅವ್ರು ಏನು ಯೋಚನೆ ಮಾಡ್ತಾರೆ ಎಲ್ಲ ಹುಡುಕ್ತಿದ್ರೆ ಅಂದ್ರೆ, so you are in the right place and you are you will get it here everything. Okay, so let us start the reading. ರೀಡಿಂಗನ್ನು start ಮಾಡೋಣ. ಬಿಫೋರ್ ಸ್ಟಾರ್ಟಿಂಗ್ ನಿಮ್ಮೆಲ್ಲರಿಗೂ thank you, thank you, thank you ನಿಮ್ಮ ಲವ್ ಆ್ಯಂಡ್ ಸಪೋರ್ಟಿಗಾಗಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ನಿಮ್ಮ ವ್ಯಕ್ತಿಯ ಭಾವನೆಗಳು ಅಥವಾ ನಿಮ್ಮ ವ್ಯಕ್ತಿ ಯೋಚನೆಗಳು ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. Okay, next forty eight hours ಒಳಗೆ ವಿಜುವಲೈಸ್ ಮಾಡ್ಕೊಂಡಿರಿ ಅನ್ಕೊಂತಾನೆ. Breakthrough, major arcana, rebirth, courage. Okay, ರೀಬರ್ತ್ನ courage, ಅದ ಮೇಜರ್ ಅರ್ಕಾನ. ಮೈಂಡ್, ಇನ್ನು ಭಾಳ ಯೋಚನೆ ಮಾಡ್ತಿದಾರೆ ಅನಿಸುತ್ತೆ. ಓಕೆ, ಯೋಚನೆಗಳೇ ಭಾಳ ಅದಾವು, ನಿಜವಾಗ್ಲೂ ಯೋಚನೆ ಮಾಡ್ತಿದಾರೆ. ಏನು ಯೋಚನೆ ಮಾಡ್ತಾರ ಅಂತ ಕೇಳ ಕೇಳ ಮುಂದಿಲ್ಲ. ಸೊ ಯೋಚನೆಗಳೇ ನಿಮ್ ಬರ್ತಾ ಅದಾವು. The source and sorrow. So ಅದನ್ನು ಕ್ಲೇಮ್ ಮಾಡಿರೋದು. ಅಲೋನ್ನೆಸ್, ಒನ್ ಟೂ ತ್ರೀ, ಮೂರು major arcana. So bottom of the deck is new version, new vision.
ಒಂದು ಸೆಕೆಂಡ್, ಹ್ಞೂ ಕಾಣ್ತದಲ್ಲ. So next forty eight hours ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರ ಅಂದ್ರೆ, ಕೆಲವೊಂದು ವಿಷಯ ಒಳಗೆ ನೀವು ಕಂಫರ್ಟ್ ಝೋನ್ ಬಿಟ್ಟು ಹೊರಗೆ ಬರಬೇಕು ಮತ್ತು ಈಗ ಬರಕ್ಕೆ ಟ್ರೈ ಮಾಡ್ತಿದ್ದೀರಿ. ಯಾರು ಟ್ರೈ ಮಾಡ್ತಿದ್ರಲ್ಲ, ನೀವು ಕಂಫರ್ಟ್ ಝೋನಿಂದ ಹೊರಗೆ ಬಂದಿರಿ, ನಿಮ್ಮನ್ನು ನೀವು ಭಾಳ ಬದಲಾಯಿಸ್ಕೊಳಕತ್ತೀರಿ. ನಿಮಗೆ ಕಷ್ಟ ಆದರೂ ಅಡ್ಡಿಲ್ಲ, ನಿಮಗೆ ಹೆದರಿಕೆ ಆದರೂ ಅಡ್ಡಿಲ್ಲ, ಕೆಲವೊಂದು ವಿಷಯಗಳನ್ನು ನೀವು ಧೈರ್ಯದಿಂದ ಮುಂದೆ ನುಗ್ತಿದ್ದೀರಿ ಕೆಲವೊಂದು ವಿಷಯ ಒಳಗೆ ಅಂತ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಅನ್ ಅನ್ಕೊತಾರೆ. ನೀವು ಆಲ್ರೆಡಿ ಆ ರೀತಿ ಸ್ಟೆಪ್ಸ್ ತೊಗೊಳಕತ್ತಿದ್ರೆ ಈ ರೀತಿ, ಅಕಸ್ಮಾತ್ ನೀವು ಸ್ಟೆಪ್ಪೇ ತೊಗೊಂಡಿಲ್ಲ, ಹೆದರ್ಕೊಂತಿದ್ರಿ, ಇನ್ನೂ ಏನು ಹೇಳಲಿ ಮಾತಾಡಲಿ ಹೆಂಗಿರಲಿ ಅಂತ ಹಿಂಗೆ ಅನ್ಕೊಂತ ಹಳೆಯ ವಿಷಯಗಳ ಬಗ್ಗೆ ನೆನಪು ಮಾಡ್ಕೊಂಡು ಆಗ ಹೋಗಿದ್ದ ವಿಷಯಗಳ ಬಗ್ಗೆ ನೆನಪು ಮಾಡ್ಕೊಂಡು ಕುಂತಿದ್ರಿ ಅಂದರೆ you have to come out of this ಅಂತ ಅವರಿಗೆ ಅನ್ನಿಸ್ತತಿ. ನೋಡಿರಿ ನಿಮ್ಮ ಸಿಚುವೇಶನ್ ಹೆಂಗೈತಿ ಹಂಗೆ ತೊಗೊಳ್ರಿ ಅದನ್ನ. ಓಕೆ, ನಿಮ್ಮ ನೆಗೆಟಿವ್ ನಿಮ್ಮ ಥಾಟ್ಸಿಂದನೇ ನೀವು ಜ ಹೊರಗೆ ಬರಬೇಕು. ಕೆಲವೊಂದು ಅದೇ ಯೋಚನೆ ಮಾಡ್ತಿರ್ತೀರಿ ಪದೇ ಪದೇನೆ, ಅದರಿಂದನೂ ಹೊರಗೆ ಬರಬೇಕು. ಒಂದೇ ಮನಸ್ಥಿತಿ ಇಟ್ಕೊಂಡಿರ್ತೀರಿ, ಹಾಂ ಅವ್ರು ಹಿಂಗೆ ಇವ್ರು ಹಿಂಗೆ ಅವ್ರು ಹಿಂಗೆ ನನಗೆ ಜೀವನದಾಗ ಹಿಂಗಾತು, ಇದು ಒಂದೇ ಮನಸ್ಥಿತಿ ಇದೆ. ಆ ಮನಸ್ಥಿತಿಯಿಂದ ಹೊರಗೆ ಬರಕ್ಕೆ ಬರಲ್ಲ. ಹಾಂ, ಸೊ ಅದು ನೀವು ಏನಂತೀರಿ, ಮನಸ್ಥಿತಿ ಇರ್ಬೋದು, ನಿಮ್ದು ಯೋಚನಾ ಲಹರಿ ಇರ್ಬೋದು, ಅಥವಾ ನಿಮ್ಮ ಜೀವನದಾಗ ಆಗಿ ಹೋಗಿದಂಥ ಅನುಭವಗಳಿರ್ಬೋದು. See you have to come out, ಅದರಿಂದ ನೀವು ಹೊರಗೆ ಬರಲೇಬೇಕು. ಹ್ಞೂ ಸೊ ಆಲ್ರೆಡಿ ನೀವು ಬರ್ತದಿರಿ, ನಿಮ್ದು ಹೆಂಗದಿರಿ ನೀವು ಹಂಗೆ, ಯಾಕಂದ್ರೆ ಎಲ್ಲರೂ ನೋಡ್ತದಿರಲ್ಲ ಇಲ್ಲಿ. So next forty eight ಒಳಗೆ ಅದನ್ನು ನಿಮ್ಗೆ ಕಾಣ್ತತಿ. ನೀವು ಅಕಸ್ಮಾತ್ ನಿಮ್ದು ಅದನ್ನು ವ್ಯಕ್ತ ಮಾಡ್ಕೊಂಡಿಲ್ಲ ಅಂದ್ರೆ ಸೊ ಅವ್ರು ನಿಮಗೆ ಹೇಳ್ಬೋದು, ನೀವು ಇದ್ರಲ್ಲಿ ನೀವು ಇದರಿಂದ ಹೊರಗೆ ಬರಲೇಬೇಕು, ಹಿಂಗಿದ್ರೆ ನಡೆಯಂಗಿಲ್ಲ ಅಂತಂದು ಅವ್ರು ಹೇಳ್ತಿದಾರೆ. ಸೊ ಈ ರಿಲೇಷನ್ಶಿಪ್ ಬಗ್ಗೆ ಏನು ಅನ್ಕೊಂತಾರ ಅಂತಂದ್ರೆ ಇಲ್ಲಿ ಅವ್ರಿಗೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗಂದ್ರೆ, ಸಿ ಯಾಕಂದ್ರೆ ಇಲ್ಲಿ ಬ್ರೇಕ್ ಥ್ರೂ ಆಗಿದ್ಮೇಲೆ ನೀವು ರೀಬರ್ತ್ ಆಗಲೇಬೇಕು. ನೀವು ನಿಮ್ದು ಹಳೆ ವರ್ಷನ್ ಬಿಟ್ಟು ಹೊಸ ವರ್ಷನಿಗೆ ಬಂದ್ರೆ ಅಂದ್ರೆ, ಹೊಸ ವ್ಯಕ್ತಿ ಆದಂದ್ರೆ ಅದು ನಿಮ್ಗೆ ಒಂದು ಹೊಸ ಜನ್ಮ ಇದ್ದಂಗೆ. ನಿಮ್ಮ ಸ್ಟ್ರೆಂತ್ ಏನೈತಿ ನೀವು ತಿಳ್ಕೊಬೇಕು. ನಿಮ್ಮ ಬುದ್ಧಿ ಏನು ಹೇ ನಿಮ್ಮ ಬುದ್ಧಿ ಅಂದ್ರೆ ಎಷ್ಟು ನೀವು ಜಾಣದಿರಿ ಜೀವನ ಮಾಡೋಕ್ಕಾಗಿ ಹೇಳ್ತದೆ. ನೀವು ಇನ್ನೊಬ್ರಿಗೆ ಮೋಸ ಮಾಡೋದು, ಇನ್ನೊಬ್ರಿಗೆ ದುಃಖ ಪಡೋದಕ್ಕೆ ಜಾಣ್ತನಲ್ಲ, ಜೀವನ ಮಾಡೋಕೆ ನೀವು ಜಾಣ್ಮೆಯಿಂದ ನೀವು ಅದನ್ನು ಹೆಂಗೆ ನಿಭಾಯಿಸ್ಬೋದು. ಸೊ ನೀವು ಅದನ್ನೆಲ್ಲ ಕಲಿಬೇಕು. ಅಂದರೆ ಈ ರಿಲೇಷನ್ಶಿಪ್ಪಿಗೆ ಹೊಸ ಒಂದು ಜೀವ ಕೊಡಬೇಕು ಅಂತನ ಅವ್ರು ಯೋಚನೆ ಮಾಡ್ತಿದಾರೆ. ಸಿ ಯಾಕಂದ್ರೆ ನೋಡ್ರಲ್ಲ, ಇಲ್ಲಿ ಕರೇಜ್ ಬಂತ, ಇದನ್ನ ಕ್ಲಾರಿಟಿಗೆ ನಮ್ಗೆ ತೆಗ್ದಿರೋದ್ರಿಂದ. ಎಂಥ ಕಷ್ಟ ಇರಲಿ ಇದು ಈ ರಿಲೇಷನ್ಶಿಪ್ ಒಳಗೆ ಏನು ಎಂಥ ಒಂದು ಮುಗಿದು ಹೋತು ಅನ್ನೋದು ಒಂದಿರಲಿ, ಬಟ್ ಅಲ್ಲಿ ಏನೋ ಒಂದು ಆಶಾಕಿರಣ ಐತಿ ಈ ರಿಲೇಷನ್ಶಿಪ್ ಒಳಗೆ. ಹತ್ತು ಬೇಡ ಬ್ಯಾಡಾಗಿದ್ದ ನಿಮ್ಮ ಒಂದು ವಿಷಯಗಳಿದ್ರೆ ರಿಲೇಷನ್ಶಿಪ್ ಒಳಗೆ ಒಂದರ ನಿಮಗೆ ಒಂದು ಸ್ಟ್ರಾಂಗ್ ನಂಗೆ ಬೇಕು ಈ ರಿಲೇಷನ್ಶಿಪ್ ಅನ್ನಂಗೆ ನಿಮಗಿದೆ ಇಲ್ಲೇ ಒಂದು ಕಾರಣ ಐತಿ.
ಅಂದರೆ ಇದು ಜೀವಂತ ಇಟ್ಕೊಳಕ್ಕೆ ರಿಲೇಷನ್ಶಿಪ್ಪಿಗೆ you have a reason. ಅದು ರೀಸನ್ ಏನಂದ್ರೆ ನೀವೇ, ನೀವು ಈ ವರ್ಷದಿಂದ ಈ ವರ್ಷನಿಗೆ ಬರಲೇಬೇಕು, ನೀವು ಹೊಸ ವ್ಯಕ್ತಿ ಆಗಲೇಬೇಕು ಅಂದ್ರೆ ಭಾಳ ಖುಷಿಯಿಂದ ನಾ ಇರ್ಬೋದು ಅಂತವ್ರಿಗೆ ಅನ್ನಿಸ್ತತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಅದು ನಿಮ್ಗೆ ನಿಮ್ಮ ಮಾತಾಡ್ತಿದ್ರಂದ್ರೆ ಹೇಳ್ಬೋದು. ಓಕೆ, ಓವರಾಲ್ ಆಗಿ ನಿಮ್ಗೆ ಇಲ್ಲಿ ಅಂದ್ರೆ ಟೋಟಲಿ ನಿಮ್ಗೆ ಹೇಳ್ಬೇಕಂದ್ರೆ ನಿಮ್ಮ ವ್ಯಕ್ತಿ ಏನು ಬಗ್ಗೆ ಅಂದ್ರೆ ನೀವು ಓವರ್ ಥಿಂಕಿಂದ ಹೊರಗೆ ಬರ್ಬೇಕು. ಭಾಳ ಓವರ್ ಥಿಂಕ್ ಮಾಡ್ತಿದ್ರಿ, ಅದರಿಂದ ನೀವು ಯಾಕಂದ್ರೆ ನಿಮ್ಮ ನೀವು ಹಿಂಗೆ ರೀತಿ ಯೋಚನೆ ಮಾಡಿ ನೀವು ಒಂಥರ ಬೇಜಾರಾಗಿ ಕುಂತ್ರ ನಿಮ್ಮ ವ್ಯಕ್ತಿಗೂ ಅದನ್ನು ಸರಿ ಮಾಡೋಕೆ ಕಷ್ಟ ಆಗ್ತತಿ, ನಿಮ್ಮನ್ನು ಕಂಟ್ರೋಲ್ ಮಾಡೋಕೆ ಕಷ್ಟ ಆಕತಿ. ಕಂಟ್ರೋಲ್ ಅಂದ್ರೆ ಅವ್ರು ಹಿಡಿದೊಳಗೆ ಇಟ್ಕೊಳೋದಲ್ಲ, ನಿಮ್ಮನ್ನು ನೀವು ಅಳ ಮುಂದೆ ಬೇಜಾರಾಗಿ ಕುಂತಾಗ ಅದನ್ನು ನೀವು ಸಮಾಧಾನ ಮಾಡ್ಬೇಕಲ್ಲ ಅವ್ರು, ಅದನ್ನು ಕಷ್ಟ ಆಗ್ತದೆ ಅವರಿಗೆ. ಅವ್ರಿಗೆ ಗೊತ್ತಾಗಲ್ಲ ಅದನ್ನು ಹೆಂಗೆ ನಿಮ್ಮನ್ನು ನಿಭಾಯಿಸ್ಬೇಕು, ನಿಮ್ಮನ್ನು ಹೆಂಗೆ ಸಮಾಧಾನ ಮಾಡಬೇಕು, ನಿಮ್ಮನ್ನು ಹೆಂಗೆ ಒಂದು ಲೆವೆಲಿಗೆ ಮತ್ತೆ ಶಾಂತ ಮಾಡಬೇಕು, ನಿಮ್ಮ ಯೋಚನೆಗಳಿಂದ ಹೊರಗೆ ಹೆಂಗೆ ತರಬೇಕು ಅನ್ನೋದು ಅವರಿಗೆ ಭಾಳ ಕಷ್ಟ ಆಗ್ತೈತಿ ಓವರಾಲ್ ಆಗಿ. ಹಾಗಾಗಿ ಅವರಿಗೆ ಅನಿಸ್ತೈತಿ next you have to change, ನೀವು ನೀವು ಅದನ್ನು ಹೊರಗೆ ಬರಬೇಕು, ನೀವು ಹೊಸ ವ್ಯಕ್ತಿ ಆಗಲೇಬೇಕು ಅಂತ ಹೇಳ್ತಿದ್ದಾರೆ. ಸೊ ಈ ರಿಲೇಷನ್ಶಿಪ್ ಬಗ್ಗೆ ಅಂದ್ರೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಒಳಗೆ ಭಾಳ ಒಳ್ಳೆ ಭಾವನೆ ಐತಿ, the source ಇದು, ಹೌದಾ? ಒಂದು ಫಿಸಿಕಲ್ ಅಟ್ರಾಕ್ಷನ್ ಐತಿ, ಒಂದು ಇಂಟೆನ್ಸಿಟಿ ಜೋರು ಐತಿ ಇಲ್ಲಿ, ಒಬ್ರಿಗೊಬ್ರು ಅಟ್ರಾಕ್ಷನ್ ಇರ್ಬೋದು, ಒಂದು ಫೀಲ್ ಇರ್ಬೋದು, ನಿಮ್ದು ಇಬ್ಬರದ್ದು ಎನರ್ಜಿ ಏನೈತಲ್ಲ ಭಾಳ ಭಾಳ ಸ್ಟ್ರಾಂಗ್ ಐತಿದೆ. ಬಟ್ ಇಲ್ಲಿ ಹಿಂಗೆ ಇರೋದ್ರಿಂದ ಓವರ್ ಥಿಂಕಿಂಗು ಅಥವಾ ನಿಮ್ದು ಒಂದು ಯೋಚನಾ ಲಹರಿಗಳ, ಎಸ್ಪೆಷಲಿ ಇಲ್ಲಿ ಯೋಚನೆಗಳೆಲ್ಲ ನಿಮ್ಗೆ ಅಡ್ಡ ಬರ್ತದಾವೆ ಈ ರಿಲೇಷನ್ಶಿಪ್ ಒಳಗೆ. ಯೋಚನೆಗಳೇ, ನಿಮ್ಮ ಯೋಚನೆಗಳ, ನಿಮ್ಮ ಭಾ ಭಾವನೆಗಳಕ್ಕಿಂತ ನಿಮ್ಗೆ ಯೋಚನೆಗಳೇ ಭಾಳ ಅದಾವು, ಭಯಗಳದಾವು, ಹೆದರ್ತಿದ್ದೀರಿ, ಅನ್ನೆಸರಿ ಥಿಂಕ್ ಮಾಡ್ತಿದ್ದೀರಿ, ಹಾಗಾಗಿ ಭಾಳ ಬೇಜಾರೊಳಗದಿರಿ, ಒಬ್ಬರೇ ಆಗ್ಬಿಟ್ಟಿರಿ, ಎಲ್ಲೋ ಹೋ ನೀವು ಅಂದ್ರೆ ನೀವು ಕಳೆದು ಹೋಗ್ಬಿಟ್ರಿ ಜೀವನದಾಗ ಅನ್ಕೊಂಬಿಡೋಣ. ಇದನ್ನ ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ವ್ಯಕ್ತಿಗೆ ಅನಿಸ್ತತಿ ನಾನೇ ಇದನ್ನ ಬಿಟ್ಟು ಹೋಗಕ್ಕೆ ಅಡ್ಡಿಲ್ಲ ಅಂತ. ಸೊ ಅಂಥ ಒಂದು ಪರಿಸ್ಥಿತಿ ನೀವು ಇಲ್ಲಿ ತ ತಗೋಬ್ಯಾಡ್ರಿ ಅಂತ ಹೇಳ್ತಾನೆ. ಯಾಕಂದ್ರೆ ಸಿ ನೋಡ್ರಿ, ಬಾಟಮ್ ಆಫ್ the deck ಒಳಗೂ ನ್ಯೂ ವಿಷನ್, ಹೊಸ ಜೀವನ ಮಾಡ್ಬೇಕು ನೀವು, ಹೊಸದಾಗಿ ಖುಷಿಯಾಗಿ ಒಂದು ಕಲರ್ಫುಲ್ ಜೀವನ ಮಾಡೋಷ್ಟು ನಿಮ್ಗೆ ಇಬ್ಬರದು ಒಂದು ಬಾಂಡಿಂಗ್ ಚೆನ್ನಾಗೈತಿ. ಸೊ ಇಲ್ಲಿ ಏನು ಕ್ಲೇಮ್ ಕ್ಲೇಮ್ ಮಾಡ್ರಿ ಅಂದ್ರೆ, ಯಾರ್ಯಾರು ನೀವು ಆಗ ಹೋಗಿದ್ದ ವಿಷಯಗಳ ಬಗ್ಗೆ ನನ್ನ ಕೈಯಿಂದ ಆಗಲ್ಲ, ನನಗಾಗಲ್ಲ, ಹ್ಞೂ ನನ್ನ ಜೀವನನೇ ಹಿಂಗೆ, ನನ್ನ ಹಣೆ ಬರ ಹಿಂಗೆ ಯಾರು ಅನ್ಕೊಂತಿರಲ್ಲ, you will break through and courage claim ಮಾಡ್ರಿ. ಅಂದ್ರೆ ನನ್ನ ಜೀವನದಾಗ ನಾನು I will break through, ಏನೇ ಬರಲಿ ಅತ್ತೆ ಬರಲಿ ನಾ break through and I have a courage. Okay, ನೀವು ಇದನ್ನು ಮಾಡಿರಿ. ನನಗೆ ಇಲ್ಲ ರೀ, ಹೇಗೆ ನಾ ಮಾಡ್ಕೋಬೇಕಂತ ರೆಡಿ ಆಗೇನಿ, ಎಲ್ಲ ನಾ ಹೊರಗೆ ಬರಬೇಕು, ನನ್ನ ಆಗಿದ್ದಕ್ಕೆ ನನ್ನ ಜೀವನ ಕಷ್ಟದಿಂದ ನಾನು ಹೊರಗೆ ಬರ್ಬೇಕಂತೆಲ್ಲ ಇದ್ರೆ ಸೋರ್ಸ್ ಹುಡುಕ್ರಲ್ಲ.
ದಾರಿ ಹುಡುಕ್ರಿ. And your person is ready to help you. ಅವ್ರು ಹೆಲ್ಪ್ ಮಾಡಕ್ಕೆ ರೆಡಿ ಅದಾರ ನಿಮಗಿಲ್ಲ. ನೀವು ಹೆಜ್ಜೆ ಇಡ್ಬೇಕಷ್ಟೆ ಮುಂದೆ. ಓಕೆ, ಇದು ನೆಕ್ಸ್ಟ್ ಫಾರ್ಟಿ ಏಟ್ ಅವರ್ಸ್ ಒಳಗೆ ನಿಮ್ಮ ವ್ಯಕ್ತಿ ನಿಮ್ದು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅನಿಸ್ ಅವ್ರ ಭಾವನೆಗಳ ಮತ್ತು ಯೋಚನೆಗಳಿವು. ಭಾಳ ಅಟ್ರಾಕ್ಷನ್ ಐತಿ ನಿಮ್ಮಿಬ್ಬರ ನಡುವೆ ಅವರಿಗೆ. Okay, so next forty eight hours ಒಳಗೆ ನಿಮ್ಮ ಮತ್ತೇನಾದರೂ ನಿಮ್ಮ ವ್ಯಕ್ತಿ ಹೇಳಕ್ಕೆ ಇಷ್ಟಪಡ್ತಾರ ನೋಡೋಣಂತ, ಏನು ಯೋಚನೆ ಮಾಡ್ತಾರ. Next forty eight hours healing family issues. Family issues ನಿಮ್ಮಲ್ಲೇ ನಿಮ್ಮ ರಿಲೇಷನ್ಶಿಪ್ ಒಳಗೆ ನಿಮ್ಮ ಕುಟುಂಬದಿಂದ ಏನಾದರೂ ಪ್ರಾಬ್ಲಮ್ಸ್ ಆಗಿರ್ಬೋದು. ಸೊ ಅದನ್ನು ಸರಿ ಮಾಡ್ಕೋಬೇಕು ಅಂತ ಅವ್ರಿಗೆ ಅನಿಸುತ್ತೆ. ಪೇರೆಂಟ್ಸ್ ಇಲ್ಲಿ ಬಹಳ ನಿಮ್ಗೆ ರಿಲೇಷನ್ಶಿಪ್ ಒಳಗೆ ಅಡ್ಡ ಬರ್ತಿರ್ಬೋದು ಈ ರಿಲೇಷನ್ಶಿಪ್ಪಿಗೆ, ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ಜೊತೆಗೆ. ಹಾಗಾಗಿ ಅದನ್ನು ನೀವು ಸರಿ ಮಾಡ್ಕೋಬೇಕಂತ ಅವರಿಗೆ ಅನಿಸ್ತತಿ. ನಿಮ್ಮ ಮನ್ಯಾಗಿರ್ಬೋದು, ಅವ್ರ ಮನ್ಯಾಗಿರ್ಬೋದು, ಬಟ್ ಫ್ಯಾಮಿಲಿ ಪೇರೆಂಟ್ಸ್ ಇಲ್ಲಿ ಇಂಪಾರ್ಟೆಂಟ್ಲಿ ಫೈನಾನ್ಷಿಯಲ್ ಕರಿಯರ್. ಫ್ಯಾಮಿಲಿನೂ ಹೌದು, ಫೈನಾನ್ಸಸ್ ಮತ್ತು ನಿಮ್ದು ಕರಿಯರ್, ಒಂದು ದುಡ್ಡು ಕಾಸಿನ ವಿಚಾರ ಇರ್ಬೋದು, ನಿಮ್ದು ಕೆಲ್ಸದ ವಿಚಾರ ಇರ್ಬೋದು, ಅದನ್ನು ನಿಮಗಿಲ್ಲೇ ನಿಮ್ಮ ಲವ್ ಲವ್ ಲೈಫಿಗೆ ಅಥವಾ ಈ ರಿಲೇಷನ್ಶಿಪ್ಪಿಗೆ ನಿಮಗಿಲ್ಲೇ ಅಡ್ಡ ಬರ್ತಾ ಐತಿ. ಅಥವಾ ಅದನ್ನು ಒಂದು ಫ್ಯಾಕ್ಟರ್ ಆಗಿರ್ಬೋದು. ನಿಮಗೆ ಅನಿಸ್ಬೋದು ಈ ವ್ಯಕ್ತಿ ಜೊತೆಗೆ ಹೋದ್ಮೇಲೆ ನನ್ನ ಕರಿಯರ್ ಹಾಳಾಗ್ಬಿಡ್ತದನ, ಹ್ಞೂ ನನ್ನ ಫೈನಾನ್ಷಿಯಲ್ ಎಲ್ಲ ನನ್ನ ಸ್ಟೇಟಸ್ ಹಾಳಾಗ್ಬಿಡ್ತೈತಿ, ಎಲ್ಲ ಇವ್ರ ಕೈಯಾಗ ನನಗೆ ಹಿಂಗೆ ಕಂಟ್ರೋಲಿಗೆ ಬರ್ಬೋದು, ಅಥವಾ ವಯಸ್ಸ ವರ್ಷ ಹ್ಞೂ ನಾನೇ ಎಲ್ಲ ಕ ನನ್ನ ಕಂಟ್ರೋಲ್ ಅವ್ರಿಗೆ ಕೊಡ್ಬೇಕಾಕತ್ತನ ಅಂತ ಹಿಂಗೆ ಅನಿಸ್ಬೋದು. ಓಕೆ, ಹಿಂಗೂ ಏನೇನೋ ಯೋಚನೆ ಅಂದ್ರೆ ಭಾಳ ಓವರ್ ಥಿಂಕ್ ಐತಲ್ಲ ಇಲ್ಲಿ, ಏನೆಲ್ಲ ಯೋಚನೆ ಮಾಡ್ತಿದ್ದೀರಿ, ಯಾವ ಬ್ಯಾಡಾಗಿದ್ದೆಲ್ಲ ವಿಚಾರ ಮಾಡ್ತಿದ್ದೀರಿ. Trust, C beautiful. ಈ ರಿಲೇಷನ್ಶಿಪ್ ಒಳಗೆ ಏನಂದ್ರೆ ಈಗ ನೀವು ಏನು ನೋಡ್ತಿದ್ದೀರಿ ಇಲ್ಲಿ ಫಾರ್ಟಿ ಇಯರ್ಸ್ ಒಳಗೆ, ಇಲ್ಲಿ ಟ್ರಸ್ಟ್ ಭಾಳ ಮುಖ್ಯ. ಒಬ್ರಿಗೊಬ್ರು ನೀವು ನಂಬೋದು, ನಂಬಿಕೆ ಇಡಬೇಕು ಈ ವ್ಯಕ್ತಿ ಮೇಲೆ, ಈ ರಿಲೇಷನ್ಶಿಪ್ ಮೇಲೆ, ನಿಮ್ಮ ಮೇಲೆ ನೀವೇ ನಂಬಿಕೆ ಭಾಳ ಮುಕ್ತ. ಟ್ರಸ್ಟ್ ಅಂತ ಮಾಡ್ರಿ. ಇಲ್ಲೇ ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಲಘು ಹೀಲಪ್ ಆಗಲಿ ಅಂತ ನೀವು ಇಲ್ಲೇ ಕ್ಲೇಮ್ ಮಾಡ್ಕೊಳ್ರಿ. ಚಿಲ್ಡ್ರನ್ ಅದಾರ ನೋಡ್ರಿ, ಯಾರು ಮದುವೆ ಆದಾರ ಅದಿರಿ, ಸೆಕೆಂಡ್ ಮ್ಯಾರೇಜಿಗೆ ಟ್ರೈ ಮಾಡ್ತಿದ್ದೀರಿ, ಹಾಂ, ಅಥವಾ ಆಲ್ರೆಡಿ ಈಗ ಮಕ್ಳು ಇರ್ಬೋದು ನಿಮಗೆ, ಹಾಂ, ನಿಮ್ಮ ಈ ರಿಲೇಷನ್ಶಿಪ್ ಒಳಗೆ. ಸೊ ಅದನ್ನು ನಿಮ್ಗೆ ಇಲ್ಲಿ ಎಫೆಕ್ಟ್ ಮಾಡ್ತಾ ಐತಿ. ಅದ್ರ ಬಗ್ಗೆನೇ ಇಲ್ಲಿ ಯೋಚನೆ ಮಾಡ್ತಿರ್ಬೋದು. ಯಾಕಂದ್ರೆ ಫೈನಾನ್ಷಿಯಲ್ಸ್ ಕರಿಯರ್ ಬಂದಮೇಲೆ ಹೋ ನನಗೂ ಮಕ್ಳು ಅದಾರ, ಅವ್ರಿಗೂ ಮಕ್ಳು ಅದಾರ, ಅಥವಾ ನೀವು ನೀವು ಸಿಂಗಲ್ ಇದ್ದು ಅಥವಾ ನಿಮ್ಗೆ ಮಕ್ಕಳಿಲ್ಲ, ಅವ್ರಿಗೆ ಇನ್ನೊಬ್ರಿಗೆ ನಿಮ್ಮ ಪಾರ್ಟ್ನರ್ ಇನ್ನೊಬ್ರಿಗೆ ಯಾರಿಗೋ ಇದು ಬಂದ್ರೆ ವರ್ಷ ವರ್ಷ ಹೆಂಗಾರ ಅನ್ಕೊಳ್ರಿ. ಒಟ್ಟು ಇಬ್ಬರು ನಡುವೆ ಜೀವನ ಹೆಂಗೆ ಆಗ್ಬೋದು, ಅದನ್ನು ನಾವು ಹೆಂಗೆ ಹ್ಯಾಂಡಲ್ ಮಾಡ್ತೇವೆ, ಫೈನಾನ್ಸಸ್ ಎಲ್ಲ ಏನು ಮತ್ತೆ ಹೆಚ್ಚು ಕಮ್ಮಿ ಆಗ್ಬೋದನ, ದುಡ್ಡು ಕಾಸೆಲ್ಲ ಮೇಂಟೈನ್ ಮಾಡೋಕೆ ಆಗ್ಬೋದಾ, ನಮ್ದು ನೋಡಿದ್ರೆ ಇಷ್ಟ ದುಡಿಮೆ, ಹಿಂಗೆ ಏನೇನೋ ಅಂದ್ರೆ ಭಾಳ ಯೋಚನೆಗಳು ಬರ್ತದಾವ ಇಲ್ಲೇ ನಿಮ್ಮ ರಿಲೇಷನ್ಶಿಪ್ ಒಳಗೆ. ಸೊ ಹಾಗಾಗಿ ಇಲ್ಲಿ ಪೇರೆಂಟ್ಸು ಪೇರೆಂಟ್ಸು ಬಂದರು, ಚಿಲ್ಡ್ರನ್ನು ಬಂದರು ನೋಡ್ರಿ. ಸೊ ಬಟ್ ಇಲ್ಲಿ ಒಂದು ಬ್ಯೂಟಿಫುಲ್ ಅಂದ್ರೆ ಇಲ್ಲಿ ಟ್ರಸ್ಟ್ is ಬಾ ಭಾಳ ಇಂಪಾರ್ಟೆಂಟ್ ಈ ಈ ನಿಮ್ಮ ರಿಲೇಷನ್ಶಿಪ್ ಒಳಗೆ.
ಸಿ ನೋಡ್ರಿ ಎಷ್ಟು ಚಂದ ಮೇ ಅಂದರೆ ಇಷ್ಟೆಲ್ಲ ಹೇಳಿದ ಮೇಲೆ ಇಲ್ಲಿ ಏನು ಬಂತಂದ್ರೆ ಯೂನಿವರ್ಸ್ ಕಡೆ ನಿಮಗೆ ಕೆಲವೊಂದು ವಿಷಯಗಳನ್ನ ನಮ್ಮ ಕೈಯಿಂದ ಆಗಂಗಿಲ್ಲ ಅವು ಸಾಲ್ವ್ ಮಾಡ್ಕೊಳಕ್ಕೆ. ಅವನ್ನ ನ್ಯಾಚುರಲ್ ಆಗಿ ಅನ್ಫೋಲ್ಡ್ ಆಗಕ್ಕೆ ಬಿಟ್ಬಿಡ್ರಿ, ತಾನ ತಾನ ಸರಿ ಆಕವು, ಅದ್ರ ಬಗ್ಗೆ ಭಾಳ ತಲೆ ಕೆಡ್ಸ್ಕೊಬ್ಯಾಡ್ರಿ ಅಂತ ಬಂದೈತಿ. Allow this situation to unfold naturally. ಈಗ ಪೇರೆಂಟ್ಸಿಗೆ ನೀವು ಕನ್ವಿನ್ಸ್ ಮಾಡೋಕ್ಕಾಗಲ್ಲ, ಅಥವಾ ಪೇರೆಂಟ್ಸ್ ಏನೋ ನೀವೂ ಪೇರೆಂಟ್ಸ್ ಆಗಿರ್ಬೋದು. ಓಕೆ, ಸೊ ಇಲ್ಲಿ ಮಕ್ಕಳು ಬಂದರು, ಪೇರೆಂಟ್ಸ್ ಅಂದ್ರೆ ನಿಮ್ಮ ಪೇರೆಂಟ್ಸ್ ಇರ್ಬೋದು, ನೀವು ಪೇರೆಂಟ್ ಆಗಿರ್ತಿರಲ್ಲ, ನೀವು ತಂದೆ ತಾಯಿ ಆಗಿರ್ತೀರಿ. ಸೊ ಕೆಲವೊಂದು ವಿಷಯಗಳು ನಮ್ಮ ಕೈಯಿಂದ ಆಗಲ್ಲ ಮಾಡಲ್ಲ ಅಂದಾಗ ಅವನ್ನ ಸ್ವಲ್ಪ ಸುಮ್ಮನೆ ಇದ್ಬಿಡ್ಬೇಕು. ನ್ಯಾಚುರಲಿನ ನೇಚರ್ ಅದು ತಾನ ತಾನ ಹ್ಯಾಂಡ್ಲ್ ಮಾಡ್ಕೊತೈತಿ, ಅದಕ್ಕೊಂದು ಏನೋ ನಿಮ್ಗೊಂದು ದಾರಿ ತೋರಿಸುತ್ತೆ. ಯಾಕಂದ್ರೆ ಇಲ್ಲೇ ಟ್ರಸ್ಟ್ ಬಂದಿರೋದ್ಮೇಲೆ ನಿಮ್ಮ ಈ ಒಂದು ಬಂಧನ ಅಥವಾ ಈ ನಿಮ್ಮೊಂದು ರಿಲೇಷನ್ಶಿಪ್ ಅನ್ನೋದ್ಕಿಂತ ನಿಮ್ಮಿಬ್ರದ್ದು ಒಂದು ಬಾಂಡಿಂಗ್ ಏನೈತಲ್ಲ ಅದು, ಹಾಂ, ಅದ್ರ ಮೇಲೆ ನಿಮಗೆ ನಂಬಿಕೆ ಇರಲಿ ಅಂತ ನಿಮ್ಗೆ ಇಲ್ಲಿ ಬಂದಿರೋದು. ಸೊ ಇಲ್ಲಿ ಯಾರ್ಯಾರು ವೆಡ್ಡಿಂಗಿಗೆ ಕಾಯ್ತಿದ್ದೀರಿ, so wedding is the involve ಆಗೈತಿ ಇದ್ರಾಗ ನಿಮ್ಮ ರಿಲೇಷನ್ಶಿಪ್ ಒಳಗೆ ಈ ವೆಡ್ಡಿಂಗ್ ಅಂತಲೂ ಬಂದೈತೆ ನೋಡ್ರಿ ಬಾಟಮ್ ಆಫ್ the deck ಒಳಗೆ. ಕಾಯ್ತಿರ್ಬೇಕು ನೀವು ಇಲ್ಲೇ, ನಮ್ದೊಂದು ಮದುವೆ ಆಗಬೇಕು ಅಂತಂದು ಭಾಳ ಜನ ಇಲ್ಲಿ ಮೋಸ್ಟ್ಲಿ ಸೆಕೆಂಡ್ ಮ್ಯಾರೇಜಿಗೆ ಟ್ರೈ ಮಾಡ್ತಿರ್ಬೋದು. ಇಲ್ಲೇ ಟ್ರಸ್ಟ್ ಇರಲಿ, ಟ್ರಸ್ಟ್ ಇರಲಿ. ಓಕೆ, ಕೆಲವೊಂದು ವಿಷಯಗಳ ನಮ್ಮ ಕೈ ಮೀರಿರ್ತಾವಲ್ಲ, ಅವಾಗ ಸುಮ್ಮನೆ ಇದ್ಬಿಡ್ಬೇಕು. ತಾನ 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 ಅದು ಏನು ಹಾಕವ ಹಾಕವು. ಸೊ ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನು ಗೈಡೆನ್ಸ್ ಗೈಡೆನ್ಸ್ ನೀವೇನು ಮಾಡ್ಬೇಕೀಗ, ಗೈಡೆನ್ಸ್, ಬ್ಲೆಸ್ಸಿಂಗ್ಸ್. ಓಕೆ, ನಿಮ್ಮ ಕಡೆ ಏನೈತೆ ಅದ್ರ ಬ್ಲೆಸ್ಸಿಂಗ್ಸ್, ಬ್ಲೆಸ್ಸಿಂಗ್ ಇರಲಿ. ಅಂದ್ರೆ ಬ್ಲೆಸ್ಸಿಂಗ್ಸ್ ನಿಮಗೆ ಜೀವನದಾಗ ಅದಾವು, ಅದು ಗ್ರ್ಯಾಟಿಟ್ಯೂಡ್ ಇರಲಿ. ಓಕೆ, ಸಾರಿ, ಹ್ಞೂ ಬ್ಲೆಸ್ಸಿಂಗ್ಸು ಬರ್ತದವು ನಿಮ್ಮ ಜೀವನದಾಗ, ಅಂದ್ರೆ ಆಶೀರ್ವಾದ ಬರ್ತೈತಿ, ಒಳ್ಳೇದು ಹಾರೈಕೆಗಳು ಬರ್ತದವು. ಆಲ್ರೆಡಿ ನಿಮ್ಗೆ ಹಾರೈಕೆ ಇದ್ದು ನಿಮ್ಗೆ ಬ್ಲೆಸ್ಸಿಂಗ್ಸ್ ಇದ್ರೆ ಅದ್ರ ಗ್ರ್ಯಾಟಿಟ್ಯೂಡ್ ಇರಲಿ. ಅಥೆಂಟಿಸಿಟಿ, ನಿಮಗೆ ನೀವು ಟ್ರೂ ಆಗಿರೋದು ಕಲೀರಿ ಫಸ್ಟ್. ನೀವೇನದಿರಿ ನಿಮ್ಮ ಸೆಲ್ಫ್ ನೀವು ಟ್ರೂ ಆಗಿರ್ರಿ, ಇನ್ನೊಬ್ರು ಸ್ವಲ್ಪ ಪ್ರಿಟೆಂಡ್ ಮಾಡಬೇಡ್ರಿ. ಆ ವ್ಯಕ್ತಿ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ನನಗೆ ಇಷ್ಟ ಆಗ್ಯಾರ ಇಷ್ಟ ಆಗ್ಯಾರ ಅಂತ ಸುಮ್ಮನೆ ಕಾಂಪ್ರಮೈಸ್ ಮಾಡ ಅಲ್ಲ, ಪ್ರಿಟೆಂಡ್ ಮಾಡಬೇಡ್ರಿ. ಸುಮ್ಮನೆ ಒಂದು ಮಕ್ವಾಡ ಹಾಕ್ಕೊಂಡು ಓಕೆ ನನಗೆ ಇಷ್ಟ ಆಗ್ಯಾರ ಅಂದ್ರೆ ನನಗೆ ಇಷ್ಟ ಆಗಿರಿ, ನನ್ಗೆ ಹಿಂಗೆ ಹಿಂಗೆ ಪ್ರಾಬ್ಲಮ್ ಹಿಂಗೆ ಹಿಂಗೆ ಅದಾವು, ಇದೆಲ್ಲ ಸರಿ ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ಬಾ ಹೇಳೋದು ಕಲೀರಿ. True to yourself. Okay, ನಿಮ್ಗೆ ನೀವು ಟ್ರೂ ಇರಿ. ಆಪ್ಟಿಮಿಸಮ್, ಎಲ್ಲನೂ ಲಾಜಿಕ್ ಒಳಗೆ ತೊಗೊಳಕ್ಕೆ ಹೋಗ್ಬೇಡ್ರಿ. ಎಲ್ಲನೂ ಲಾಜಿಕ್ ಮಾಡಿ ಲೆಕ್ಕಾಚಾರ ಹಾಕಿ ಇದು ಹಿಂಗಾದ್ರೆ ಹಿಂಗೆ ಆಕತಿ ಹಿಂಗೆ. ಯಾಕಂದ್ರೆ ನೋಡ್ರಿ ಮಕ್ಕಳು ಪೇರೆಂಟ್ಸು ಎಲ್ಲ ಒಂದು ನಿಮ್ದೊಂದು ಕಾಂಪ್ಲಿಕೇಟೆಡ್ ಇರ್ಬೇಕಿದೆ ರಿಲೇಷನ್ಶಿಪ್. ಸೊ ಇಲ್ಲಿ ಎಲ್ಲನೂ ನೀವು ಲಾಜಿಕ್ ಒಳಗೆ ಥಿಂಕ್ ಮಾಡಕ್ಕೆ ಹೋದ್ರೆ ಎಲ್ಲನೂ ಸಾಲ್ವ್ ಮಾಡೋಕ್ಕಾಗಲ್ಲ. ಹ್ಞೂ ಏನೇ ಒಂದು ಸಿಚುವೇಶನ್ ಬಂದ್ರೆ ಅದ್ರೊಳಗೆ ಒಳ್ಳೇದೇನೈತಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿರಿ. ಕ್ರಿಯೇಟಿವಿಟಿ, Nine five one four forty six thirty one ಇವೆಲ್ಲ ನಂಬರ್ಸ್ ನಿಮ್ಮ ಜೀವನದಾಗ ಏನೋ ಇಂಪಾರ್ಟೆನ್ಸ್ ಕೊಡ್ತಾ ಐತಿ ನೋಡ್ರಿ. ಓಕೆ, ಸೊ ಇದು ಒಂದು ಹೆಲ್ಪ್ಫುಲ್ ರೀಡಿಂಗ್ ಆತ ಅನ್ಕೊಂತೀನಿ. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಇದ್ರಾಗ ಆ್ಯಕ್ಚುಲಿ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮ್ಮ ರಿಲೇಷನ್ಶಿಪ್ ಇದೆಲ್ಲ ಸಾರನ ಬಂತು ಅನ್ಕೊಂತೇನೆ. Okay, so thank you for being with me Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ಇಲ್ಲಿ ನೀವು ನೋಡ್ತಿದ್ದೀರಿ ಕನ್ನಡ ಒಳಗೆ ಡೈಲಿ ಟ್ಯಾರೋ ಸಿಗ್ತಾ ಐತಿ ನಿಮಗೆ. ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ನಿಮ್ಗೆ ಇಲ್ಲಿ ಗೈಡೆನ್ಸ್ ಸಿಗ್ತಾ ಐತಿ. ನಿಮ್ಮ ಒಂದು ಪರ್ಸ್ನಲ್ ಡೆವಲಪ್ಮೆಂಟಿಗಾಗಿನೂ ಗೈಡೆನ್ಸ್ ಸಿಗ್ತಾ ಐತಿ. ಸೊ ಯೂನಿವರ್ಸ್ ಕಡೆಯಿಂದ ಸಿಗ್ತಾ ಐತಿ, ಟ್ಯಾರೋದಿಂದ ಸಿಗ್ತಾ ಐತಿ, ಹ್ಞೂ ಒರಾಕಲ್ ಕಾರ್ಡ್ಸಿಂದನೂ ಸಿಗ್ತಾ ಐತಿ. ಸೊ ಗೈಡೆನ್ಸನ್ನು ತೊಗೊಂಡು ನೀವು ನಿಮ್ಮನ್ನು ಅಪ್ಗ್ರೇಡ್ ಮಾಡಿಕೊಂಡು ಖುಷಿಯಾಗಿರೋದನ್ನು ಕಲೀರಿ ಅಂತ ಹೇಳ್ತೀನಿ. ಕೆಲವೊಂದು ಗೈಡೆನ್ಸ್ ಬಂದಿದ್ದನ್ನು ಸರಿ ಮಾಡ್ಕೊಳ್ರಿ. ಇದು ಹಿಂಗೆ ಹಿಂಗೆ ಇದ ಹಿಂಗೆ ಹಿಂಗೆ ಕಡ್ಡಿ ಹಿಂಗೆ ಗೀಟ್ ಹೊಡೆದಂಗಲ್ಲ, ಇದನ್ನ ನೀವು ಸರಿ ಮಾಡ್ಕೋಬಹುದು. ಕೆಲವೊಂದು ಸಲ ಗಾಡಿ ತಪ್ಪು ಹೊಂಟಾಗ ಗಾಡಿನ ಮತ್ತು ನಾವು ಸರಿ ಮಾಡ್ಕೋಬೋದಲ್ಲ, ಹಂಗೆ ಹಳಿ ತಪ್ಪು ಹೊಂಟಿದ್ದನ್ನು ಸ್ಟೇರಿಂಗ್ ನಿಮ್ಮ ಕೈಯಾಗಿರ್ತದಲ್ಲ, ಮತ್ತು ಸೀದಾ ಮಾಡ್ಕೊಳ್ರಿ ಅಂತ ನಿಮಗಿದು ಗೈಡೆನ್ಸ್. ಓಕೆ, ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಬ್ಲೆಸ್ಸಿಂಗ್ಸ್ ಅಂತ ಹೇಳಿದೆ, ಏನನ್ನ ನಿಮಗೆ ಟ್ರಸ್ಟ್ ಮಾಡಿರಿ, ಬ್ಲೆಸ್ಸಿಂಗ್ಸ್ ಅಂತ ಮಾಡಿರಿ. ಎಸ್, that is important ಇಲ್ಲಿ. ಓಕೆ, ನ್ಯೂ ವಿಷನ್ ಅಂತ ಮಾಡಿರಿ. ಕಂಟ್ರೋಲ್ ಹೇಳಿದೆ, ಬ್ರೇಕ್ ಥ್ರೂ ಹೇಳಿದೆ, ಕರೆಕ್ಟಾ? ಹ್ಞೂ, ಇದನ್ನು ಕ್ಲೇಮ್ ಮಾಡಿ ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Okay, thank you. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.